ಅಂತ ಕರೆದಾಗ ಅವ್ರು ನಮ್ಮ ಜೊತೆ ಬಂದು ಅವರ ಬಾಯಿ ತಪ್ಪಿನಿಂದ ಆದಂತಹ ಮಾತಿನ ಬಗ್ಗೆ ಅವರೇ ಸ್ಪಷ್ಟೀಕರಣವನ್ನು ಕೊಟ್ಟು, ಉದ್ಯಮದ ಪ್ರತಿಯೊಬ್ಬರಲ್ಲೂ ಕೂಡ ನಾನು ಕ್ಷಮೆ ಯಾಚಿಸ್ತೀನಿ, ಅವರಿಗೆ ನೋವಾಗಿದ್ದಲ್ಲಿ ನೋವಾಗಿದೆ, ನನಗೆ ಗೊತ್ತಿಲ್ಲದೆ ನನ್ನ ಬಾಯಿ ತಪ್ಪಿಂದ ಬಂತು, ನನಗೆ ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿದ್ದಾರೆ.
ಸ್ನೇಹಿತರು ಮತ್ತೆ ನಾನು ಕೆಲಸ ಮಾಡಿದ್ದೀನಿ ಸಿನಿಮಾದಲ್ಲಿ. ಹದಿಮೂರು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು ಜರ್ನಲಿಸಂ ಬಿಟ್ಟು. ಸೊ ಅವರೆಲ್ಲರಿಗೂ ಹರ್ಟ್ ಆಗಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ I am guilty. ನನ್ನ ಆತ್ಮಸಾಕ್ಷಿಗೆ ನೋವಾಗಿದೆ, ನನಗೆ ಬೇಸರ ಆಗಿದೆ. ನಾನು ಇಷ್ಟು ವರ್ಷಗಳ ಕಾಲ ಒಂದು ಪಬ್ಲಿಕ್ ಸರ್ವಿಸ್ ಅಲ್ಲಿ ಇದ್ದವನು, ಸಿನಿಮಾದಲ್ಲಿ ಇದ್ದವನು, ಜರ್ನಲಿಸಂ ಅಲ್ಲಿ ಇದ್ದವನು, ನನ್ನಂಥವ್ರ ಬಾಯಲ್ಲಿ ಆ ಯಾರನ್ನ ನೋಯಿಸುವಂತ ಪದವಾಗ್ಲಿ, ಯಾರನ್ನ ಅವಹೇಳನ ಮಾಡುವಂತ ಪದವಾಗ್ಲಿ, ಈ ತರದ ಒಂದು ಪದ, ಈ ತರದೊಂದು ವಾಕ್ಯಗಳೇ ರಚನೆ ಆಗ್ಬಾರ್ದಾಗಿತ್ತು. ಅದಕ್ಕೆ ನಾನು ಆ ತಾಯಿ ಸ್ಥಾನದಲ್ಲಿ ಕೂತಿರುವ Jayamala ಮೇಡಮ್ ಅವ್ರಿಗೆ ನಾನು ಎಲ್ಲರ ಸಮಕ್ಷಮದಲ್ಲಿ, ನನ್ನ ಎಲ್ಲ ನಿರ್ಮಾಪಕರು ನಮ್ಮ ಸ್ನೇಹಿತರೆ, ನನಗೆ ಗದರುವಷ್ಟು, ತಿಳಿ ಹೇಳುವಷ್ಟು, ಆ ನೀವು ನಾನು ಒಳ್ಳೆ ಕೆಲಸ ಮಾಡಿದಾಗ ತುಂಬಾ ಹೊಗಳಿರುವ, ಮೆಚ್ಚಿರುವ, ನನ್ನನ್ನ ಮುಂದೆ ತಗೊಂಡು ಹೋಗಿರೋರು, ನಾನು ಒಂದು ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಕ್ಕೆ ಅವ್ರಿಗೆಲ್ಲರಿಗೂ ಅಧಿಕಾರ ಇರುತ್ತೆ, ನನಗೆ ಅಂತಲ್ಲ. ಆ ಆ ಚೇಂಬರ್ನ ಶಕ್ತಿನೇ ಅದದು. ಅದು ತಾಯಿ ಸ್ಥಾನದಲ್ಲಿ ಬರೆಯುತ್ತೆ ಮತ್ತು ತಪ್ಪು ಮಾಡಿದಾಗ ಹಂಗೆ ದಂಡ ಹೇಳುತ್ತೆ. ಸೊ ನಾನು ಎಲ್ಲರಲ್ಲೂ ಇವತ್ತು ಆ ಪತ್ರದ ಮುಖಾಂತರನೇ ಕ್ಷಮಾಪಣೆ ಕೇಳಿದ್ದೀನಿ ಮತ್ತು ನಿಮಗೂ ಹೇಳಿದ್ದೀನಿ. ಆ, ಒಂದು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇಂಟರ್ಪ್ರಿಟೇಷನ್ಸ್ ಅಂತ ಬಂದಾಗ as a journalist, as a orator, as a writers ನಮಗೊಂದಿರುತ್ತೆ. ಆದ್ರೆ ನಮ್ದು ಯಾವುದೇ ಇಂಟರ್ಪ್ರಿಟೇಷನ್ಸ್, ನಮ್ದು ಯಾವುದೇ ಚಾನಲ್ಸ್, ನನ್ ನಮ್ದು ಯಾವುದೇ ಮಾಧ್ಯಮ, we are a medium people. ಯಾವುದೇ ಮಾಧ್ಯಮ, ನಾನು ಆಸ್ ಎ ರೈಟರ್ ಡೈರೆಕ್ಟರ್ ನಾನು ಒಂದು ಮಾಧ್ಯಮ ಕೆಲಸ ಮಾಡುವಾಗ ನಿರ್ಮಾಪಕರುಗಳು, ನಿರ್ದೇಶಕರುಗಳು ಅಥವಾ ಚಲನಚಿತ್ರರಂಗದ ಯಾವುದೇ ವಿಭಾಗದವರಿಗೆ ನೋಯಿಸುವ, ಅವ್ರನ್ನ ಹರ್ಟ್ ಮಾಡುವಂತಹ ನೈತಿಕ ಪ್ರಜ್ಞೆ ಯಾರಿಗೂ ಇರಲ್ಲ, ಯಾರಿಗೂ ಅಧಿಕಾರ ಇರಲ್ಲ. ನಾನು ಅಂತಲ್ಲ, ನನ್ನ ಮಾಧ್ಯಮದ ಎಲ್ಲಾ ಸ್ನೇಹಿತರು ಯಾರು ಅದನ್ನ ಮಾಡಬಾರ್ದು. ಆ ಇಂಟರ್ಪ್ರಿಟೇಷನ್ ಬೇಷರತ್ತಾಗಿ ಆ, ತಪ್ಪಾಯ್ತು ಅಂತ ನಾನು ಹೇಳಿದೆ. ಯಾಕಂದ್ರೆ ಮನಸ್ಪೂರ್ವಕವಾಗಿ ನಾನು ಅವತ್ತೇ ಹೇಳಿದ್ದೆ. ಅದ್ರ ಕುರಿತಾದಂತ ಬೇರೆ ಬೇರೆ ವಿಷಯಗಳು, ಅದಕ್ಕೆ ಪ್ರೊಲಾಂಗ್ ಆಗಿ ಬೇರೆ ಬೇರೆ ವಿಷಯಗಳೇನಿತ್ತು ಅದನ್ನೆಲ್ಲ ಮೇಡಮ್ ಜವಾಬ್ದಾರಿ ತಗೊಂಡಿದ್ದಾರೆ. ಇದನ್ನ ಸಾಲ್ವ್ ಮಾಡಿ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ. ಇನ್ನು ಮಾರ್ಚ್ ಮೂರನೇ ತಾರೀಕು ತೊಂಬತ್ ಮೂರು ವರ್ಷಕ್ಕೆ ಬರ್ತಾ ಇದೆ. ಖುಷಿ ಏನಂದ್ರೆ, ಇದೇ ಮೇಡಮ್ ಅವರು ಎಪ್ಪತ್ತೈದು ವರ್ಷದ ಸಂಭ್ರಮದಲ್ಲಿ ಇದ್ದಾಗ ನಾನು ಚಿತ್ರರಂಗಕ್ಕೆ ಬಂದಿದ್ದು. ಅರಮನೆ ಮೈದಾನದಲ್ಲಿ ನಡೆದಾಗ.
ಹದಿನೇಳು ವರ್ಷ ಆಯ್ತಾ?
ಹೌದು, ಹದಿನೇಳು ವರ್ಷ ಆಯ್ತು. That was my first film. Anekal Balaraj ಅವರು ಇಲ್ಲ ಜನ್ಮ ಅಂತ ಸಿನಿಮಾ ಅವತ್ತು ಸೆಟ್ಟೇರಿದ ಸಿನಿಮಾ. ಇವತ್ತಿಗೆ ಅರವತ್ತು ಸಿನಿಮಾ ಕೆಲಸ ಮಾಡಿ ಇಲ್ಲಿ ಬಂದು ನಿಂತಿದ್ದೀವಿ. ಸೊ ಎಲ್ಲ ಹಿರಿಯರಲ್ಲಿ, ಯಾಕಂದ್ರೆ ನಾನು ಒಂದು ತುಂಬಾ ಬಲವಾಗಿ ನಂಬಿದ್ದೀನಿ. ನನ್ನ ಸಿದ್ಧಾಂತ ಏನು ಅಂದ್ರೆ, ಈ ಜಗತ್ತು ಎಲ್ಲರಿಗೂ ಸೇರಿದ್ದು, ಇಲ್ಲಿ ಎಲ್ಲರೂ ಸಮಾನರು ಮತ್ತು ಈ ಜಗತ್ತಲ್ಲಿ ಎಲ್ಲರಿಗೂ ಒಂದು ಅವರದೇ ಆದಂತಹ ಸ್ಥಾನಮಾನ ಇರುತ್ತೆ, ಅವರದೇ ಆದಂತಹ ಕಷ್ಟ ನಷ್ಟಗಳಿರುತ್ತೆ. ಆ ಹಾಗಾಗಿ ನಾನು ಅವತ್ತೇ ನನ್ನ ಹೇಳಿಕೆಯನ್ನ ಹಿಂದೆ ತಗೊಂಡಿದ್ದೆ, ಸ್ಪಷ್ಟಪಡಿಸಿದ್ದೆ ಮತ್ತು ಎಲ್ಲ ನನ್ನ ಸಹೋದರರಿಗೆ, ಸೀನಿಯರ್ಸ್ಗಳಿಗೆ ಕ್ಷಮೆ ಕೇಳಿದ್ದೆ. ಆ ಕಾರಣವಾಗಿ ಒಂದು ಸಭೆ ಸೇರಿ ಇಷ್ಟು ಸೌಹಾರ್ದಯುತವಾಗಿ ಆ ತಿಳಿ ಹೇಳಿ, ಅದರಿಂದ ಪರ್ಸನಿಫಿಕೇಶನ್ಸ್ ಏನಾಗುತ್ತೆ, ಅದರ ಎಡವಟ್ಟುಗಳೇನಾಗುತ್ತೆ, ಅದು ಎಲ್ಲೆಲ್ಲಿಗೆ ಹೋಗಿ ಮುಟ್ಟುತ್ತೆ, ಅದನ್ನೆಲ್ಲವೂ ಕೂಡ ಒಂದು ದೊಡ್ಡ ಮಟ್ಟದ ಚರ್ಚೆ ನಡೀತು.
ಚಿತ್ರರಂಗದ ಯಾವುದೇ ಸಮಸ್ಯೆ ಬಂದಾಗ ಇದು ಒಂದು ಕುಟುಂಬ ಅನ್ನೋದನ್ನ ನಾನು ಬಲವಾಗಿ ಕೇಳ್ಪಟ್ಟಿದ್ದೆ. ಇವತ್ತು ನನಗೆ ಅನುಭವ ಆದಾಗ ಅದನ್ನ ನಾನು ನಂಬಿದ್ದೀನಮ್ಮ. Thank you for that.